ನೀವು ಕುಂಭಮೇಳಕ್ಕೆ ಪ್ರಮುಖ ಸ್ಥಾನದ ದಿನಗಳಲ್ಲಿ ಹೋಗ್ತಾ ಇದ್ರೆ ಅಲ್ಲಿ ರೂಮ್ಗಳು ಸಿಗೋ ಸ್ವಲ್ಪ ಕಷ್ಟ ಇರ್ತದೆ. ಅವಾಗ ನೀವು ತುಂಬಾ ಹುಡುಕ್ಬೇಕಾಗ್ತದೆ. ನಮ್ಗಲ್ಲಿ ಮೂರ್ ಸಾವಿರ ರೂಪಾಯಿ ಕಡಿಮೆ ಕೂಡ ಸಿಕ್ಕಿರ್ಲಿಲ್ಲ. ಸಿಗ್ಬೋದು, ತುಂಬಾ ಇರೋದ್ರಿಂದ ಅಲ್ಲಿ ನಿಮಗೆ ಅದಕ್ಕಿಂತ ಕಡಿಮೆ ಕೂಡ ಸಿಗ್ಬೋದು. ನೀವು ತುಂಬಾ ಹುಡುಕ್ಬೇಕಾಗ್ತದೆ. ಪ್ರಮುಖ ಸ್ಥಾನದ ದಿನಗಳಲ್ಲದೆ ನೀವು ಬೇರೆ ದಿನಗಳಲ್ಲಿ ಹೋಗೋದಾದ್ರೆ ನಿಮ್ಗೆ ಅಲ್ಲಿ ಕಡಿಮೆಗೆ ರೂಮೆಲ್ಲ ಸಿಗ್ತದೆ. ಇನ್ನು ಟೆಂಟ್ ಬಗ್ಗೆ ನೋಡೋದಾದ್ರೆ ಗೌರ್ಮೆಂಟ್ನವರದ್ದೇ ಟೆಂಟ್ ಕೂಡ ಇದೆ, ಜನಾಶ್ರಯ ಅಂತ. ಅಲ್ಲಿ ನೂರು ರೂಪಾಯಿ ಚಾರ್ಜ್ ಇರ್ತದೆ ಅಷ್ಟೇ ಬೆಡ್ಡಿಗೆ. ಆಧಾರ್ ಕಾರ್ಡ್ ಇರ್ಬೇಕು ನಿಮ್ಮ ಹತ್ರ, ಅಲ್ಲಿ ಕೂಡ ನೀವು ಸ್ಟೇ ಆಗ್ಬೋದು. ಅದರ ಆನ್ಲೈನ್ ಬುಕ್ಕಿಂಗ್ ಏನು ಇರೋದಿಲ್ಲ, ನೀವು ಅಲ್ಲಿ ಹೋದರೆ ನಿಮ್ಗೆ ಸಿಗ್ತದೆ ಖಾಲಿ ಇದ್ದರೆ. ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಜನಾಶ್ರಯ ಟೆಂಟ್ಗಳನ್ನ ಹಾಕಿದ್ದಾರೆ. ಸೆಕ್ಟರ್ ನಂಬರ್ ಒನ್ನಲ್ಲಿ ನೋಡಿ, ಈ ಕಡೆಯಿಂದ ಮೀಡಿಯಾ ಸೆಂಟರ್ ಇದೆ ನೋಡಿ, ಅದರ ಹತ್ರದಲ್ಲೇ ಇದೆ. ನೀವು ಅಲ್ಲಿ ಬಂದಾಗ ಪೊಲೀಸ್ ಹತ್ರ ಯಾರ ಹತ್ರ ಆದ್ರೂ ಕೇಳಿದರೆ ಅವ್ರು ಹೇಳ್ತಾರೆ ಎಲ್ಲಿದೆ ಅಂತ. ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಇದೆ ಜನಾಶ್ರಯ ಟೆಂಟ್ಗಳು. ಇನ್ನು ಧರ್ಮಶಾಲೆಗಳು ಕೂಡ ಪ್ರಯಾಗ್ರಾಜಲ್ಲಿ ಇದ್ದಾವೆ, ನೀವು ಅಲ್ಲಿ ಕೂಡ ಸ್ಟೇ ಆಗ್ಬೋದು. ಜಂಗಮವಾಡಿ ಮಠ ಕೂಡ ಒಂದಿದೆ, ಅಲ್ಲಿ ಕೂಡ ನೀವು ಹೋಗಿ ಸ್ಟೇ ಆಗ್ಬೋದು. ಅಲ್ಲಿ ಕೂಡ ಬೆಡ್ ವ್ಯವಸ್ಥೆ ಮಾಡಿದ್ದಾರೆ, ಕಡಿಮೆಗೂ ಕೂಡ ಸಿಗ್ತದೆ. ಅವರದ್ದು ರೂಮ್ಗಳು ಕೂಡ ಇದ್ದಾವೆ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಬೇಕಂತಿದ್ರೆ ಮ್ಯಾಪಲ್ಲಿ ಹೋಗಿ ನೀವು ಜಂಗಮ ಪ್ರಯಾಗ್ರಾಜಲ್ಲಿ ನಿಮಗೆ ಅವರ ಫೋನ್ ನಂಬರ್ ಸಿಗ್ತದೆ, ನೀವು ಕಾಲ್ ಮಾಡಿ ಕೇಳ್ಕೊಳ್ಬೋದು. ಅವರದ್ದು ಆನ್ಲೈನ್ ಬುಕ್ಕಿಂಗ್ ಏನು ಇರೋದಿಲ್ಲ. ಪ್ರಮುಖ ಸ್ಥಾನದ ದಿನಗಳಲ್ಲಿ ಬರೋದಾದರೆ ಮಾತ್ರ ಈ ರೂಮ್ಗಳ ಸಮಸ್ಯೆ ಆಗೋದು. ಬೇರೆ ದಿನಗಳಲ್ಲಿ ಬಂದರೆ ನಿಮಗೇನು ಸಮಸ್ಯೆ ಆಗಲ್ಲ, ಕಡಿಮೆಗೆ ಕೂಡ ರೂಮ್ ಸಿಗ್ತದೆ ಎಲ್ಲ ಕಡೆಯಲ್ಲೂ. ಪ್ರಮುಖ ಸ್ಥಾನದ ದಿನಗಳಿವೆ ನೋಡಿ, ಆ ದಿನಗಳಲ್ಲಿ ಅಲ್ಲಿ ಆಟೋ ವ್ಯವಸ್ಥೆ ಕೂಡ ಸರಿಯಾಗಿರೋದಿಲ್ಲ. ಎಲ್ಲ ಕಡೆಯಲ್ಲೂ ರೋಡ್ ಬ್ಲಾಕ್ ಇರ್ತದೆ, ಹಾಗಾಗಿ ನೀವು ನಡಿಬೇಕಾಗ್ತದೆ. ಒಂದು ಹಂತದವರೆಗೆ ನೀವು ಆಟೋದಲ್ಲಿ ಬರ್ಬೋದು, ಮತ್ತೆ ನೀವು ನಡಿಲೇಬೇಕಾಗ್ತದೆ. ಬೇರೆ ದಿನಗಳಲ್ಲಿ ಯಾವುದೇ ಕೂಡ ಸಮಸ್ಯೆ ಇರೋದಿಲ್ಲ, ತುಂಬ ಹತ್ತಿರದವರೆಗೆ ಗಾಡಿಗಳನ್ನೆಲ್ಲ ಬಿಡ್ತಾರೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.